ಹಾಯ್ ಸ್ನೇಹಿತರೆ, Diploma in Nursing G N M course ಸಲುವಾಗಿ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಯಾವ ಥರ ಹಾಕಬೇಕು ಮತ್ತು ಏನೇನು ಡಾಕ್ಯುಮೆಂಟ್ ಬೇಕಂತ ಸಂಪೂರ್ಣ ಮಾಹಿತಿ ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ, ಗೊತ್ತಾಗುತ್ತೆ ಡಾಕ್ಯುಮೆಂಟ್ ಏನೇನು ಬೇಕು ಮತ್ತು ಕೌನ್ಸ್ಲಿಂಗ್ ಯಾವಾಗ ಕರೀತಾನೆ ಅಂತ ಸಂಪೂರ್ಣ ಮಾಹಿತಿ ಹೇಳ್ತೀನಿ ನೋಡಿ. ಮೊದಲಿಗಾಗಿ ನೀವು ಗೂಗಲಲ್ಲಿ ಹೋಗಬೇಕು. ಗೂಗಲಲ್ಲಿ ಹೋಗಿ GNM KARNATAKA ಅಂತ ಸರ್ಚ್ ಮಾಡಬೇಕು. GNM KARNATAKA ಅಂತ ಸರ್ಚ್ ಮಾಡಿದಾಗ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ Karnataka State Diploma in Nursing Examination Board ಅಂತ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಒಂದು ಅಫಿಷಿಯಲ್ ಪೇಜನ್ನು ಓಪನ್ ಆಗುತ್ತೆ. ಈ ಏನು ಶೋ ಆಗ್ತಾ ಇದೆಯಲ್ಲ, ಇದು ಒಂದು ಅಫಿಷಿಯಲ್ ಪೇಜ್. ಸ್ಕ್ರೋಲ್ ಡೌನ್ ಮಾಡಿದಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಶೈಕ್ಷಣಿಕ ವಾರ್ಷಿಕ ಡಿಪ್ಲೊಮಾ ಕೋರ್ಸಿಗೆ, ನರ್ಸಿಂಗ್ ಡಿಪ್ಲೊಮಾ ಕೋರ್ಸಿಗೆ ಆನ್ಲೈನ್ ಅರ್ಜಿ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಈ ಲಾಗಿನ್ ಪೇಜನ್ನು ಸ್ಕ್ರೋಲ್ ಡೌನ್ ಮಾಡ್ಕೋತಾ ಇರಬೇಕು. ಇದರಲ್ಲಿ ಅದೇ ಸೂಚನೆಗಳು ಇರುತ್ತೆ, ಡಾಕ್ಯುಮೆಂಟ್ ಏನೇನು ಬೇಕು, ಅರ್ಜಿ ಸಲ್ಲಿಸೋ ಕೊನೆಯ ದಿನಾಂಕ ಇದೆ ನೋಡಿ, ಐದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತೆ. ಐದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆಯ ದಿನಾಂಕ ಇದೆ. ಸೊ ಇದಕ್ಕೆ ಎಸ್ ಸಿ ಎಸ್ ಟಿದವರಿಗೆ ಎರಡುನೂರ ಐವತ್ತು ಫೀಸ್ ಇದೆ ಮತ್ತು ಅದರ್ಸ್ ಕಾಸ್ಟ್ನವರಿಗೆ ನಾಲ್ಕುನೂರು ರೂಪಾಯಿ ಫೀಸ್ ಇದೆ. ಸೊ ಇಲ್ಲಿ ಕೆಳಗಡೆ ಇದೆ ನೋಡಿ, ಕ್ಲಿಕ್ here ಅಂತ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಪೇಜ್, ಟೋಟಲ್ ನಾಲ್ಕೈದು ಪೇಜ್ ಇದ್ದಾವೆ. ಇವು ಓದ್ಕೊಂಡು ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಿ ಅಂತ ಕೊಟ್ಟಿದ್ದಾರೆ. official Website ಇದೆ ಇದು. ಕ್ಯಾಂಡಿಡೇಟ್ ನೋಡಿ, ನೀವು ಅದರ್ಸ್ ಓಪನ್ ಸ್ಕೂಲ್ನಿಂದ ಇದ್ರ ಪಾಸ್ ಆಗಿದ್ದೀರ ಅಂದ್ರೂ ಅಪ್ಲಿಕೇಶನ್ ಹಾಕಬಹುದು ಅಂತ ಕೊಟ್ಟಿದ್ದಾರೆ ಸ್ನೇಹ ಸೈನ್ಸ್. ಸೊ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಮತ್ತು one to tenth study certificate compulsory ಇರಬೇಕು. ನೀವು KARNATAKAದಲ್ಲಿ ಒನ್ ಟು ಸೆವೆನ್ ಏಳು ವರ್ಷಗಳ KARNATAKAದಲ್ಲಿ ಕಲ್ತಿರೋ ಮಾತ್ರ ಇದು ಅಪ್ಲಿಕೇಶನ್ ಹಾಕಕ್ಕೆ ಬರುತ್ತೆ. ಸ್ಟಡಿ ಸರ್ಟಿಫಿಕೇಟ್ ಕಂಪಲ್ಸರಿ ಕೇಳಿ ಕೇಳಿರ್ತಾನೆ ನೋಡಿ ಸ್ನೇಹಿತರೆ. So step by step application ನೋಡಿ. ನೀವು ಸ್ಕ್ರೋಲ್ ಡೌನ್ ಮಾಡ್ಕೋತ ನೆಕ್ಸ್ಟ್ ಪೇಜ್ ನೆಕ್ಸ್ಟ್ ಪೇಜ್ ಅಂತ ಹೇಳಬೇಕು. ಆವಾಗ ನೋಡಿ, ಇಲ್ಲಿ ಫೈಲ್ the application ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೀವು tenth as per tenth marks ಕಾರ್ಡ್ದಾಗ ಏನಿದೆ ಅದೇ ಥರ ಫಿಲ್ ಮಾಡಬೇಕಾಗುತ್ತೆ. Tenth as per tenth marks card ಥರ ಫಿಲ್ ಮಾಡಿದಾಗ ನಿಮಗೆ ಡಾಕ್ಯುಮೆಂಟ್ ಪ್ರತಿಯೊಂದು ಯಾವ ಥರ ಡಾಕ್ಯುಮೆಂಟ್ ಅಪ್ಲಿಕೇಶನ್ ಹಾಕಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇದ್ದೀನಿ. ಸೊ ಮೊದಲಿಗಾಗಿ ನೀವು ನಿಮ್ಮ ನೇಮನ್ನು ಹಾಕಬೇಕು. ಟೆಂತ್ ಮಾರ್ಕ್ಸ್ ಕಾರ್ಡ್ದಾಗ ಏನಿದೆ ಅದೇ ನೇಮನ್ನು ಹಾಕಬೇಕು. ನೋಡಿ ಸ್ನೇಹಿತರೆ, ಇದು ಕೌನ್ಸ್ಲಿಂಗ್ ಮತ್ತು ಕಾಲೇಜ್ ಸೆಲೆಕ್ಷನ್ ಮಾಡೋದು ಎಲ್ಲನೂ ಡೀಟೇಲ್ಸ್ ಹೇಳ್ತಾ ಇರ್ತೀನಿ. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಮೊದಲಿಗಾಗಿ ನೀವು ಟೆಂತ್ ಮಾರ್ಕ್ಸ್ ಕಾರ್ಡ್ ಇದ್ದಂಗೆ ನಿಮ್ಮ ನೇಮ್ ಹಾಕಬೇಕು. ಆಮೇಲೆ ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ ಇದ್ದಂಗೆ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಬೇಕು. ಆಮೇಲೆ ಜೆಂಡರ್ ಮೇಲ ಫಿಮೇಲ್ ಯಾವುದಿದೆ ಅದು ಹಾಕಬೇಕು. ಆದ ನಂತರ ಇಲ್ಲಿ ವಿವಾಹಿತ ಅಂತ ಇದೆಯಲ್ಲ, ಮೆರಿಟಲ್ ಸ್ಟೇಟಸ್ ಅದು ಹಾಕಬೇಕು, ಅನ್ಮ್ಯಾರಿಡ್ ಅಂತ. ಆಮೇಲೆ ಮೀಸಲಾತಿ, ನೀವು ಯಾವ ಕಾಸ್ಟ್ನವ್ರು ಇದ್ದೀರಿ ಆ ಕಾಸ್ಟನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದ ನಂತರ ನಿಮ್ಮ ನ್ಯಾಷ್ನಾಲಿಟಿ ಸೆಲೆಕ್ಟ್ ಮಾಡಬೇಕು. ಆಮೇಲೆ ಇಮೇಲ್ I D select ಮಾಡಬೇಕು. ಪ್ರತಿಯೊಂದು ಹಂತ ಹಂತವಾಗಿ ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಫೀಸ್ ಯಾವ ಥರ ಕಟ್ಟಬೇಕು, ಏನಾದರೂ ನಿಮಗೆ ಕನ್ಫ್ಯೂಸ್ ಆದರೆ ಕಮೆಂಟ್ ಮಾಡಿ ಸ್ನೇಹಿತರೆ, ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನೋಡಿ, ಇಲ್ಲಿ ಆ್ಯಸ್ ಪರ್ ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ ಪ್ರಕಾರ ನೀವು ಡಾಕ್ಯುಮೆಂಟ್ ಪ್ರಕಾರ ಈ ಅಪ್ಲಿಕೇಶನನ್ನು ಫಿಲ್ ಮಾಡಬೇಕು. ಅಪ್ಲಿಕೇಶನ್ ಫಿಲ್ ಮಾಡಾಗ ನೋಡಿ, ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ದಲ್ಲಿ ಏನಿರುತ್ತೆ, ನಿಮ್ಮ ತಂದೆ ತಾಯಿ ಹೆಸರು, ಡೇಟ್ ಆಫ್ ಬರ್ತ್, ಪ್ರತಿಯೊಂದು S L C marks card ಪ್ರಕಾರ ಹಾಕಬೇಕು. ನಿಮ್ಮ ಕಾಸ್ಟ್ ಯಾವುದಿದೆ, ನಿಮ್ಮ ಇನ್ಕಮಲ್ಲಿ ಇನ್ಕಮ್ ಎಷ್ಟಿದೆ, ಎಲ್ಲ ಡೀಟೇಲ್ಸ್ ಹಾಕಬೇಕಾಗುತ್ತೆ. ಹಾಕಿದಾದ ನಂತರ ಮೀಸಲಾತಿ, ಅದು ಕಾಸ್ಟಿನ ಡೇಟ್, ನೀವು ಯಾವ ಡೇಟಿಗೆ ಕಾಸ್ಟ್ ತೆಗ್ಸಿದ್ದೀರಿ ಮತ್ತು ಇನ್ಕಮ್ ಯಾವ ಡೇಟಿಗೆ ಇನ್ಕಮ್ ತೆಗ್ಸಿದ್ದೀರಿ ಅದು ಹಾಕಬೇಕು. ಆದ ನಂತರ ಇಲ್ಲಿ ಕೆಳಗಡೆ ಮೊಬೈಲ್ ನಂಬರ್ ಇದೆ ನೋಡಿ, ಮೊಬೈಲ್ ನಂಬರ್ ಹಾಕಬೇಕು. ನಿಮ್ಮ ಚಾಲ್ತಿಯಲ್ಲಿ ಇರುವ ಮೊಬೈಲ್ ನಂಬರ್ ಹಾಕಿ ಅದಕ್ಕೆ ಒಂದು ಮೆಸೇಜ್ ಬರುತ್ತೆ. ಮೆಸೇಜ್ ಬಂದ ತಕ್ಷಣ ನೀವು ಮುಂದೆ ಏನಾದರೂ ಅಡ್ಮಿಷನ್ ಮಾಡೋ ಸಲುವಾಗಿ ನಿಮಗೆ ಹೆಲ್ಪ್ ಆಗುತ್ತೆ. ಅದಾದ ನಂತರ ಇಲ್ಲಿ ನೋಡಿ ಸ್ನೇಹಿತರೆ, ವಿಳಾಸ, ಪರ್ಮನೆಂಟ್ ವಿಳಾಸ, ನಿಮ್ಮ ವಿಳಾಸ ಯಾವುದಿದೆ ಅದು ಹಾಕಬೇಕು. ಮತ್ತು ಅಂಚೆ ವಿಳಾಸ ಸಪ್ರೇಟ್ ಸಪ್ರೇಟ್ ಇದ್ರೂ ಸಪ್ರೇಟ್ ಹಾಕ್ಬೋದು, ಇಲ್ಲ ಸೇಮ್ ಇದ್ದರೆ ಸೇಮ್ ಅಂತ ಹೇಳಿ ಇಲ್ಲಿ ಒಂದು ಟಿಕ್ ಇದೆಯಲ್ಲ, ಆ ಟಿಕ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಇದೆ ನೋಡಿ ಸ್ನೇಹಿತರೆ, ಎಕ್ಸಾಮಿನೇಷನ್ ಡೀಟೇಲ್ಸ್ ಕಂಪಲ್ಸರಿ ಹಾಕಬೇಕು. ನೀವು P U C science pass ಆದರೆ ಪಾಸ್ ಅಂತ ಹೇಳಿ. ಅದರಂತ ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ಇದೆ, ಇಯರ್ ಆಫ್ ಪಾಸಿಂಗ್ ಮತ್ತು ಸಬ್ಜೆಕ್ಟ್ಗಳು ಹಾಕಬೇಕು. ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಯಾವ ಸಬ್ಜೆಕ್ಟ್ ಇದೆ ಆ ಸಬ್ಜೆಕ್ಟ್ಗಳು ಹಾಕ್ಬೋದು ನೀವು. ಟೋಟಲ್ ಮಾರ್ಕ್ಸ್ ಎಷ್ಟು ತೊಗೊಂಡಿದ್ದೀರಿ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಹಂಡ್ರೆಡ್ ಇರುತ್ತೆ. ಅಬ್ಟೈನ್ ಮಾರ್ಕ್ಸ್ ಅಂದರೆ ಅಬ್ಟೈನ್ ಮಾರ್ಕ್ಸ್ ಅಂದರೆ ನೀವು ತೊಗೊಂಡಿರುವ ಮಾರ್ಕ್ಸ್ಗಳು ಎಷ್ಟಿದೆ ಆ ಮಾರ್ಕ್ಸ್ ಹಾಕಬೇಕು, ಇಲ್ಲಿ ಎಂಟ್ರಿ ಮಾಡಬೇಕು. ಸಬ್ಜೆಕ್ಟ್ ವೈಸ್ ಇದು ಎಂಟ್ರಿ ಮಾಡೋದು ಮಾರ್ಕ್ಸ್ ಇದೆ, ಸಬ್ಜೆಕ್ಟ್ ವೈಸ್ ಎಂಟ್ರಿ ಮಾಡಬೇಕು. Subject wise subject wise entry ಮಾಡಿದಾಗ ಲಾಸ್ಟಿಗೆ ಇಲ್ಲಿ ಟೋಟಲ್ ಮಾರ್ಕ್ಸ್ ಮತ್ತು ಟೋಟಲ್ ಅಬ್ಟೈನ್ ಮಾರ್ಕ್ಸ್ ಅಂತ ನಿಮ್ಮ ಸೆಕೆಂಡ್ ಪಿ ಯು ಸಿಯಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡಿರಿ ಎಲ್ಲ ಒಂದು ಸರ್ತಿ ಟ್ಯಾಲಿ ಮಾಡ್ಕೊಂಡು ನೀವು ಅಪ್ಲಿಕೇಶನ್ ಹಾಕಬೇಕು. ಅಪ್ಲಿಕೇಶನ್ ಹಾಕಿದ ತಕ್ಷಣ ನೋಡಿ ಸ್ನೇಹಿತರೆ, ಒಂದು ಸರ್ತಿ ಕನ್ಫರ್ಮ್ ಮಾಡ್ಕೊಂಡು ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕು. ಅದ್ರ ತನಕ ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಡಿ. ಸಡನ್ಲಿ ಸಬ್ಮಿಟ್ ಮಾಡಿದಿರಿ ಆಮೇಲೆ ಕರೆಕ್ಷನ್ಗೆ ಭಾಳ ಲೇಟ್ ಆಗುತ್ತೆ. ಕರೆಕ್ಷನ್ ಬಿಟ್ಟರು ಬಿಡ್ತಾರೆ, ಇಲ್ಲದ್ರೆ ಇಲ್ಲ. ಈ ಅಪ್ಲಿಕೇಶನ್ ಯಾವತ್ತೂ ಕರೆಕ್ಷನ್ ಬಿಟ್ಟಿಲ್ಲ. ಸೊ ಅದಕ್ಕೆ ಕೇರ್ಫುಲ್ಲಾಗಿ ಅಪ್ಲಿಕೇಶನ್ ಹಾಕಬೇಕು. ನೋಡಿ ಇಲ್ಲಿ ಕೆಳಗಡೆ ಕೋಟಾ ಡೀಟೇಲ್ಸ್ ಅಂತ ಇದೆಯಲ್ಲ, ಕೋಟಾ ಡೀಟೇಲ್ಸ್ ಅಂದರೆ ನಿಮ್ಮ ಹತ್ರ ಸ್ಟಡಿ ಸರ್ಟಿಫಿಕೇಟ್ KARNATAKAದಲ್ಲಿ ಒಂದರಿಂದ ಏಳನೇ ತರಗತಿಯಲ್ಲಿ ಕಂಪಲ್ಸರಿ ಕಲ್ತಿರಬೇಕು ಸ್ಟಡಿ ಸರ್ಟಿಫಿಕೇಟ್. ಆಮೇಲೆ ಇಲ್ಲಿ ಇದೆ ಎಕ್ಸ್ ಸರ್ವಿಸ್ ಮ್ಯಾನ್ ಅಂತಿದ್ದಾರೆ, ಎಕ್ಸ್ ಸರ್ವಿಸ್ ಮ್ಯಾನ್ ಅಂತ ಹಾಕಬೇಕು. ಚೈಲ್ಡ್ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದೀರ ಅಂದರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅಂತ ಹಾಕಬೇಕು. ಅದ್ರ ಸರ್ಟಿಫಿಕೇಟ್ ಪ್ರತಿಯೊಂದ್ರದ್ದು ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಬೇಕು. ನೀವು ಏನೇನು ಡಾಕ್ಯುಮೆಂಟ್ ಇಲ್ಲಿ ಸೆಲೆಕ್ಟ್ ಮಾಡ್ತೀರಲ್ಲ ಅದರದ್ದು ಒಂದು ಪ್ರತಿಯೊಂದು ಡಾಕ್ಯುಮೆಂಟನ್ನು ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿದ ತಕ್ಷಣ ಅದು ನೀವು ಡಾಕ್ಯುಮೆಂಟ್ ಇಲ್ಲಿ ಕೆಳಗಡೆ ಕೊಟ್ಟಿರ್ತಾನೆ, ಆ ಡಾಕ್ಯುಮೆಂಟ್ ಪ್ರಕಾರ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ ಸ್ಕ್ಯಾನ್ ಮಾಡಿ. ಇಲ್ಲಿ ನೋಡಿ ಪ್ರತಿಯೊಂದು ಡಾಕ್ಯುಮೆಂಟ್ ಸೈಜ್ ಎಷ್ಟು ಇರಬೇಕಂತ ಕೊಟ್ಟಿದ್ದಾರೆ. ಸೊ ಇದರ ಪ್ರಕಾರ ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದೆ ಒಂದು ಯಾವುದರ ಒಂದು ಎರರ್ ಬಂತಂದರೆ ಒಂದು ಸರ್ತಿ ಕೇರ್ಫುಲ್ಲಾಗಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇಲ್ಲಿ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದಾಗ ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ್ರೆ ಸಬ್ಮಿಟ್ ಅಂತ ಹೇಳಬೇಕು. ಸಬ್ಮಿಟ್ ಅಂದಾಗ ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಜನ್ರೇಟ್ ಆಗುತ್ತೆ ಈ ಥರ. ಈ ಅಪ್ಲಿಕೇಶನ್ ನಂಬರ್ ಜನ್ರೇಟ್ ಆದ ನಂತರ ಇದು ಅಪ್ಲಿಕೇಶನ್ ಅಪ್ಲಿಕೇಶನ್ ನಂಬರನ್ನು ನೋಟ್ ಮಾಡ್ಕೊಂಡು ಇಟ್ಕೋಬೇಕು. ಇಲ್ಲಿ ಕೆಳಗಡೆ ಇದೆ ನೋಡಿ ಸ್ನೇಹಿತರೆ, once the payment is paid cannot be refundable. ಇದು ರೀಫಂಡ್ ಆಗಲ್ಲ ಅಂತ ಒಂದು ಸರ್ತಿ ಪೇಮೆಂಟ್ ಮಾಡಿದಿರಂದ್ರೆ. ಸೊ ಅದ್ರ ಮೇಲೆ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಕೆಳಗಡೆ ಇದೆ ನೋಡಿ, ಯು ಪಿ ಐ ಅಥವಾ ಎ ಟಿ ಎಮ್ ಪೇ ಟಿ ಎಮ್ನಿಂದ ಪೇಮೆಂಟ್ ಮಾಡ್ಬೋದು. ನೀವು ಇಲ್ಲಿ ಯು ಪಿ ಐ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕೆಳಗಡೆ ಯು ಪಿ ಐ ಮೇಲೆ ಸೆಲೆಕ್ಟ್ ಮಾಡಿದಾಗ U P I Q R code ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕ್ಯೂ ಆರ್ ಕೋಡ್ ಸೆಲೆಕ್ಟ್ ಮಾಡಿದಾಗ ಒಂದು ಕೋಡ್ ಬರುತ್ತೆ. ಆ ಕೋಡ್ ಮುಖಾಂತರ ನಿಮ್ಮ ಫೋನ್ಪೇಯನ್ನು ಓಪನ್ ಮಾಡಿ. ಫೋನ್ಪೇ ಓಪನ್ ಮಾಡಿದ ತಕ್ಷಣ ಇಲ್ಲಿ ಸ್ಕ್ಯಾನ್ ಮಾಡಿ. ನೀವು ಮೊಬೈಲ್ಗೆ ಸ್ಕ್ಯಾನ್ ಮಾಡಿದ ತಕ್ಷಣ ನೀವು ಎಷ್ಟು ಫೀಸ್ ಕಟ್ಟಬೇಕಲ್ಲ, ಆ ಫೀಸನ್ನು ತೋರಿಸುತ್ತೆ. ಅದರ ನಂತರ ನೀವು ಪೇ ಮಾಡ್ಬೋದು. ಈ ಪೇಮೆಂಟನ್ನು ಮಾಡಿದ ತಕ್ಷಣ ಸಡನ್ಲಿ ಲಾಗೌಟ್ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕಂದರೆ ಇಲ್ಲಿ ಟೈಮ್ ಲೆಫ್ಟ್ ಟೂ ಮಿನಿಟ್ಸ್ ಅಂತ ಇದೆಯಲ್ಲ, ಅಷ್ಟರ ತನಕ ವೇಟ್ ಮಾಡಿ. ಯಾಕಂದರೆ ಸಡನ್ಲಿ ಮ ಪೇಮೆಂಟ್ ಮಾಡಿದ್ರೆ ನೀವು ಕಟ್ ಆಗಲಿಲ್ಲ ಅಂದ್ರೆ ಮೂರ್ನಾಲ್ಕು ದಿವ್ಸ ಟೈಮ್ ತೊಗುತ್ತೆ ಪೇಮೆಂಟ್ ಆಗಿದೆ ಇಲ್ಲ ಕನ್ಫರ್ಮ್ ಸಲುವಾಗಿ. ಸೊ ಅದಕ್ಕೆ ಅವಸರ ಮಾಡಿ ಪೇಮೆಂಟ್ ಮಾಡಬೇಡಿ. ಈ ಥರ ಕನ್ಫರ್ಮ್ ಮಾತ್ರ ಒಂದು ಆನ್ಲೈನ್ ರಿಸಿಪ್ಟ್ ಬರುತ್ತೆ, ಸಬ್ಮಿಟೆಡ್ ಸಕ್ಸಸ್ಫುಲಿ ಪೇಮೆಂಟ್ ಅಂತ. ಈ ಪೇಮೆಂಟ್ ಸಬ್ಮಿಟ್ ಆದ ನಂತರ ನೀವು ಒಂದು ಸರ್ತಿ ಲಾಗಿನ್ ಮಾಡ್ಕೊಂಡು ನಿಮ್ಮ ಅಪ್ಲಿಕೇಶನನ್ನು ಪ್ರಿಂಟ್ ತೆಗಿಬೇಕು. ಪ್ರಿಂಟ್ ಆದ ನಂತರ ಸೊ ಈ ಆನ್ಲೈನ್ ಅಪ್ಲಿಕೇಶನ್ ಆದ ತಕ್ಷಣ ನೋಡಿ ಸ್ನೇಹಿತರೆ, ಕೌನ್ಸ್ಲಿಂಗ್ ಯಾವಾಗ ಕರಿತಾನೆ ಏನಂತ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಟಿರಿ. ನಾನು ಯಾವಾಗ ಕೌನ್ಸ್ಲಿಂಗ್ ಕರಿತಾನೆ, ಕಾಲೇಜ್ ಯಾವಾಗ ಸೆಲೆಕ್ಟ್ ಆಗ ಸೆಲೆಕ್ಟ್ ಮಾಡಬೇಕು, ಯಾವ ಕಾಲೇಜ್ ಸೆಲೆಕ್ಟ್ ಮಾಡಬೇಕು ಅಂತ ಸಂಪೂರ್ಣ ಮಾಹಿತಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಅದಾನಂತರ ಇಲ್ಲಿ ನೋಡಿ, ಅಪ್ಲಿಕೇಶನ್ ಹಾಕೋದಂದ್ರೆ ಲಾಗಿನ್ ಮಾಡ್ಕೋಬೇಕು. ಲಾಗಿನ್ ಮಾಡ್ಕೊಂಡು ಇಲ್ಲಿ ಇದೆ ನೋಡಿ ಅಪ್ಲಿಕೇಶನ್ ನಂಬರ ಮತ್ತು ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಇಲ್ಲ ಅಂತ. ಇಲ್ಲಿ ಇದೆ ನೋಡಿ ಇಂಟಿಮೇಷನ್ ಲೆಟರ್ ಅಂತ ಇದೆ ಇಲ್ಲಿ ನೋಡಿ, ರೈಟ್ ಕಾರ್ನರ್ದಾಗ ಇಂಟಿಮೇಷನ್ ಲೆಟರ್ ಬರುತ್ತೆ ನಿಮಗೆ. ಈ ಇಂಟಿ ಇಂಟಿಮೇಷನ್ ಲೆಟರ್ ಪ್ರಕಾರ ನೀವು ಕೌನ್ಸ್ಲಿಂಗ್ ಹೋಗಬೇಕಾಗುತ್ತೆ. ಈ ಇಂಟಿಮೇಷನ್ ಲೆಟರ್ ಹೀಗೆ ಬರಲ್ಲ, ಕೌನ್ಸ್ಲಿಂಗ್ ಹೋದಾಗ ಅದು ಕೌನ್ಸ್ಲಿಂಗ್ ಡೇಟ್ ಬಂದಾಗ ಈ ಇಂಟಿಮೇಷನ್ ಲೆಟರ್ ಕೊಡ್ತಾರೆ. ಸೊ ಏನಾದರೂ ಡೌಟ್ ಇತ್ತಂದರೆ ಕಮೆಂಟ್ ಮಾಡಿ ಸ್ನೇಹಿತರೆ, ಖಂಡಿತ ಇನ್ಫಾರ್ಮೇಷನ್ ಕೊಡ್ತೀನಿ. ಧನ್ಯವಾದಗಳು.